ನೋಡಿ, ಅಲ್ಲಿ ಪಕ್ಷಿ ಬಂದ್ಬಿಟ್ಟೈತೆ. ಆಚೆ ಹೋಗೋಕ್ಕಾಗ್ತಾಯಿಲ್ಲ, ಕೂಗ್ತೈತೆ, ಅದ್ರ ಸೌಂಡ್ ಕೇಳಬೇಕು. ನೋಡಿ, ಇನ್ನು ಏರ್ ಆ ಕಡೆ ಒಂದಿದೆ, ಈ ಕಡೆ ಒಂದಿದೆ. ನೋಡಿ, ಒಳಗಡೆ ಇರೋದಿದು, ಆಚೆ ಇರೋದು ಗ್ಲಾಸ್ ಒಳಗಡೆ ಕಾಣಿಸ್ತಲ್ಲ ಅದು. ನೋಡಿ, ಆಗ ಅದು ಆಚೆ ಇದೆ. ಏನು ಗೊತ್ತಾ, ಗುಬ್ಬಚ್ಚಿ ಮತ್ತು ಪಕ್ಷಿಗಳೆಲ್ಲ ಸೀದಾ ಒಳಗಡೆ ಬಂದ್ಬಿಡ್ತಾವೆ. ಅದು ದೊಡ್ಡದು ವಿಂಡೋ ಇಟ್ಟಿದ್ದೀವಲ್ಲ ಗ್ಲಾಸ್ ಥರದ್ದು, ಏನೋ ಆ ಕಡೆಯಿಂದ ಹೋಗೋಕ್ಕೆ ಜಾಗ ಇದೆ ಅಂದ್ಬಿಟ್ಟು ಆ ಬಾಗ್ಲಿಗೆ ಭತ್ತದ ತೋರಣ ತಿನ್ನೋಕ್ಕೆ ಬರುತ್ತೆ, ಭತ್ತ ತಿನ್ನೋಕ್ಕೆ ಬರುತ್ತೆ ತೋರಣದಲ್ಲಿರೋದು. ಸೀದಾ ಒಳಗಡೆಗೆ ಬಂದ್ಬಿಡ್ತವೆ. ನಾನು ಅದೆಲ್ಲ ಕ್ಲೀನ್ ಮಾಡ್ತಿದ್ದೆ, ಒರೆಸಿಡ್ತಾ ಇದ್ದೀನಿ. TV showcase ಎಲ್ಲ ಒರೆಸ್ತಾ ಇದ್ದೆ, ನೀಟಾಗಿ ಕ್ಲೀನ್ ಮಾಡ್ತಾಯಿದ್ದೆ. ಕೂಗುತ್ತೆ, ತೋರಿಸ್ತೀನಿ ರೀ. ಭತ್ತದ ತೋರಣದೊಳಗಡೆ ಗುಬ್ಬಚ್ಚಿ ಬಂದಿದ್ದಾವೆ, ತೋರಿಸ್ತೀನಿ ರೀ. ಮನೆ ಒಳಗಡೆ ಚಿಮ್ನಿಗೆ ಬಿಡಿಸಿದ್ದೀವಲ್ಲ ಜಾಗದಲ್ಲಷ್ಟೇ ಮರಿ ಹಾಕೊಂಬಿಟ್ಟ ಒಂದು ಮೂರೋ ನಾಲ್ಕು ಮರಿಗಳೆಲ್ಲವೆ. ಇದು ಪಕ್ಷಿಗಳೇ ಜಾಸ್ತಿ ಅವೆ ನಮ್ಮ ಮನೆ ಹತ್ರ. ಪಾಪ ಹಿಡ್ಕೊಂಬಿಟ್ಟೆ, ಆಚೆಗೆ ಹೋಗಿ ಗೊತ್ತಾಗ್ದೆ ಒದ್ದಾಡ್ತಿದೆ. ಹಾಂ, ಎಷ್ಟು ಹೊತ್ತಿಂದ ಒದ್ದಾಡ್ತೈತೆ ಅಮ್ಮ, ಮತ್ತೆ ಹೋಗ್ಬಿಟ್ಟ. ಅಲ್ಲ, ಹೋಗಕ್ಕೆ ಆಗಲ್ಲ ಅಂತಾನೆ ತಾನೇ ಇಟ್ಕೊಂಡಿರೋದು ನಿನಗೆ. ಇದು ಯಾವ ಬರ್ಡ್ಸ್ ಅಂತ ಹೇಳಿ. ಪುಕ್ಕ ಕೊಟ್ಬಿಟ್ಟು ಹೊರಟೋಯ್ತು. ಪುಕ್ಕ ಬಂತು. ಮನೆಯೆಲ್ಲ ಕ್ಲೀನ್. ಇದು ಮನೆಯೆಲ್ಲ ಕ್ಲೀನ್ ಮಾಡಿದ್ದಾದಮೇಲೆ ಸಾಯಂಕಾಲ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇದು ಕಡಲೆಕಾಯಿ, ಗೆಣಸು ಮತ್ತು ಅವರೆಕಾಯಿ ಎಲ್ಲ ತೊಗೊಬಂದಿದ್ವಿ. ಇದನ್ನೆಲ್ಲ ಕ್ಲೀನ್ ಮಾಡಿಡ್ತಾಯಿದ್ದೀನಿ. ಮತ್ತು ಇಸ್ಕಿದ ಬೇಳೆನೂ ಅಷ್ಟೇ ಹಿಂದಿನ ದಿನನೇ ಎಲ್ಲ ಇಸುಕ್ಬಿಟ್ಟು ಇಟ್ಟಿದ್ದೆ. ಇದು ಬೇಯಿಸ್ಲಿಕ್ಕೆ ಬೇಕು ಸ್ವಲ್ಪ ಅವರೆಕಾಯಿ ಅಂದ್ಬಿಟ್ಟು ತೊಗೊಬಂದಿರೋದು. ಇಷ್ಟೊಂದು ಬೇಯಿಸಲ್ಲ, ಸ್ವಲ್ಪ ಅದರಲ್ಲಿ ಹುಳ ಎಲ್ಲ ಇರುತ್ತೆ, ಒಂದು ಸ್ವಲ್ಪ ಒಂದು ಹಿಡಿವಷ್ಟು ಬೇಯಿಸ್ಬೇಕಷ್ಟೇ. ಮತ್ತು ಗೆಣಸು ಅಷ್ಟೇ ಇಷ್ಟೊಂದು ತೊಗೊಬಂದಿದ್ದೀನಿ. ನಮ್ಮ ಮನೆಗೆ ಹಸು ಎಲ್ಲ ಬರ್ತಿರುತ್ತೆ, ಹಸು ಕೊಡೋಕ್ಕೆ ಅಂತಲೇ. ಕಡಲೆಕಾಯಿ ಮಾತ್ರ ಸ್ವಲ್ಪನೇ ತೊಗೊಂಡಿದ್ದೀನಿ, ಏಕೆ ಅಂದರೆ ಹಸುಗೇನು ಕಡಲೆಕಾಯಿ ಅಂದರೆ ಸ್ವಲ್ಪ ಗೆಣಸಿನ ಜೊತೆ ಹಬ್ಬ ಅನ್ನೋದಕ್ಕೋಸ್ಕರ ಸ್ವಲ್ಪ ಕೊಡ್ತೀವಿ. ಆ ಕಡಲೆಕಾಯಿ ಸ್ವಲ್ಪನೇ ಬೇಯಿಸ್ತಾ ಇರೋದು. ಇಷ್ಟು ಗೆಣಸು ಅಷ್ಟೇ, ನಮ್ಮ ಮನೆಗೆ ಯಾರು ಗೆಣಸು ತಿನ್ನಲ್ಲ. ಈ ಹಬ್ಬದಲ್ಲಿ ಬೇಯಿಸಲೇಬೇಕಲ್ಲ ಅನ್ನೋದಕ್ಕೋಸ್ಕರ ತೊಗೊಂಬರೋದು. ಮತ್ತು ಹಸುನೂ ಅಷ್ಟೇ ಬರ್ತಿರ್ತಾವೆ, ಹಸು ಕೊಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಜಾಸ್ತಿ ತೊಗೊಬಂದಿದ್ದೀನಿ. ಅವರೆಕಾಯಿ ಅಷ್ಟೇ ಸ್ವಲ್ಪ ಬೇಯಿಸಬೇಕು ಅನ್ನೋದಕ್ಕೋಸ್ಕರ ತೊಗೊಬಂದಿರೋದು. ಬೇಯಿಸಲೇಬೇಕು ಅವರೆಕಾಯಿ, ಗೆಣಸು ಮತ್ತು ಕಡಲೆಕಾಯಿ ಎಲ್ಲ ಈ ಹಬ್ಬದಲ್ಲಿ ಬೇಯಿಸಲೇಬೇಕು. ಹಾಗಾಗಿ ಹಸು ಕೊಡೋಕ್ಕೆ ಅಂತಲೇ ಸ್ವಲ್ಪ ಜಾಸ್ತಿ ತೊಗೊಬಂದಿದ್ದೀನಿ. ಇದನ್ನೆಲ್ಲ ನೀಟಾಗಿ ಸೋಸ್ಬಿಟ್ಟು ಕಡಲೆಕಾಯಿ ಮತ್ತು ಗೆಣಸು ಎಲ್ಲ ನೀಟಾಗಿ ನೆನಿಲಿಕ್ಕೆ ಹಾಕ್ತೆ. ಏಕೆಂದರೆ ನಾನು ಧನುರ್ಮಾಸದ ಪೂಜೆ ಮಾಡ್ತಾಯಿದ್ದೀನಿ. ಮಾಡ್ತಾ ಇರೋದ್ರಿಂದ ಧನುರ್ಮಾಸದ ಪೂಜೆ ಮಾಡ್ತಾಯಿದ್ದೀನಿ. ಹಾಗಾಗಿ ಬೇಗ ಬೆಳಗಿನ ಜಾವ ಒಂದು 4 ಗಂಟೆಗೆ ಎದ್ದೊಳ್ತಾ ಇದ್ದೀನಿ. ಬೆಳಗ್ಗೆನೇ ಎದ್ದು ಮನೆ ಕ್ಲೀನ್ ಮಾಡಿ ದೇವ್ರ ಪೂಜೆ ಮಾಡಿ ಮತ್ತು ಕಡಲೆಕಾಯಿ ಗೆಣಸೆಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ನೈಟೆಲ್ಲ ಕ್ಲೀನ್ ಮಾಡಿಟ್ಟೆ. ಬೆಳಗಿನ ಜಾವನೇ ಎದ್ಬಿಟ್ಟು ಬೇಯಿಸ್ಲಿಕ್ಕಿಟ್ಟರೆ ಸರಿ ಹೋಗುತ್ತೆ, ದೇವ್ರಿಗೆಲ್ಲ ಇಟ್ಬಿಟ್ಟು ಪೂಜೆ ಮಾಡೋಕ್ಕೆ ಅಂತ ರೆಡಿ ಮಾಡಿದೆ. ಇವಾಗ ಕಡಲೆಕಾಯಿ ನಮ್ಮನೇಲೇ ಇತ್ತು, ಅದೇನೇ ಎಲ್ಲ ಬಿಡಿಸ್ಬಿಟ್ಟು ಕಡಲೆಕಾಯಿ ಬೀಜ ಹುರಿತಾ ಇದ್ದೀನಿ. ಮತ್ತು ಏನೇನು ಬೇಕೋ ಎಲ್ಲ ತೊಗೊಬಂದು ಅದಕ್ಕೆ ಮತ್ತು ಎಳ್ಳು, ಕಡಲೆ ಮತ್ತು ಬೆಲ್ಲ ಎಲ್ಲ ಕೊಬ್ಬರಿ ಎಲ್ಲ ರೆಡಿ ಮಾಡಿಟ್ಟೆ ಎಳ್ಳು ಬೆಲ್ಲ ಮಾಡೋಕ್ಕೆ. ನಮ್ಮ ಮಕ್ಕಳು ಸಾಯಂಕಾಲ ಸ್ಕೂಲಿಂದ ಬಂದರು, ಅವ್ರಿಗೆ ಹಾಲು ಬಿಸಿ ಮಾಡಿಕೊಡ್ತಾಯಿದ್ದೀನಿ. ಎಳ್ಳು ಬೆಲ್ಲನೂ ಅಷ್ಟೇ ವರ್ಷ ವರ್ಷವೂ ಅಷ್ಟೇ ನಾನೇ ಮಾಡ್ತೀನಿ. ಅಂಗಡಿಯಿಂದ ತರೋದು ಇಷ್ಟ ಆಗಲ್ಲ. ಸ್ಟಾರ್ಟಿಂಗ್ ಒಂದೆರಡು ವರ್ಷ ತೊಗೊಂಡೇನೋ ಅಷ್ಟೇ, ಇಷ್ಟ ಆಗಲ್ಲ, ಚೆನ್ನಾಗಿರಲ್ಲ. ಪ್ಯಾಕೆಟ್ ನೋಡಿದ್ರೆ ಸಾಕು, ಯಾಕೆ ಹಿಂಗೆ ಮಾಡಿದ್ದಾರೆ ಚೆನ್ನಾಗಿಲ್ಲ ಅನಿಸುತ್ತೆ. ಯಾಕೆಂದರೆ ಬರೀ ಕಡಲೆ ಹಾಕಿರ್ತಾರೆ ಮತ್ತು ಎಳ್ಳು ಹಾಕಿರ್ತಾರೆ ಅಷ್ಟೇ, ಅದರಲ್ಲೇನು ಇರಲ್ಲ. ಮತ್ತು ನಾನು ಸಕ್ಕರೆದು ಒಂಥರ ಕಲರ್ದು ತೋರಿಸಿನಲ್ಲ, ಜೀರಿಗೆ ಚಾಕ್ಲೇಟ್ ಪೆಪ್ರಮೆಂಟ್ ಏನೋ ಅಂತಾರೆ, ಅದೊಂದು ಹಾಕಿರ್ತಾರೆ ಅಷ್ಟೇ. ಮನೇಲೇ ಮಾಡೋದ್ರಿಂದ ತುಂಬ ರುಚಿಯಾಗಿ ಟೇಸ್ಟಿಯಾಗಿ ಇರುತ್ತೆ. ಇದೇ ರೀತಿ ಮಾಡ್ಕೊಳ್ಳಿ. ಅಂಗಡೀಲಿ ತೊಗೊಳೋದ್ಕಿಂತ ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಎಷ್ಟು ದಿನ ಇಟ್ಟರೂ ಏನು ಮೆತ್ತಗಾಗಲ್ಲ. ಅಂದರೆ ಕಡಲೆಕಾಳು, ಕಡಲೆ ಬೀಜ ಆಗಿರ್ಬೋದು ಮತ್ತು ಕಡಲೆ ಪಪ್ಪೆಲ್ಲ ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ಈ ರೀತಿ ಮಾಡೋದ್ರಿಂದ ಒಂದು ತಿಂಗಳಿಟ್ರೂ ಚೆನ್ನಾಗೇ ಇರುತ್ತೆ. ಇದೇ ರೀತಿ ಮಾಡಿ ಮತ್ತು ಕಡಲೆಕಾಯೆಲ್ಲ ನೀಟಾಗಿ ಹುರಿದ್ಬಿಟ್ಟು ಸಿಪ್ಪೆ ಎಲ್ಲ ತೆಗೆದಿಟ್ಟೆ, ಹುರಿದಿಟ್ಟಿದ್ದೀನಿ. ಈಗ ಸ್ವಲ್ಪ ಎಳ್ಳನ್ನ ಬಾಣಲಿ ಕೆಳಗಡೆ ಇಟ್ಟಿದ್ದೀನಿ, ಒಲೆ ಮೇಲೆ, ಗ್ಯಾಸ್ ಸ್ಟವ್ ಮೇಲೆ ಇಟ್ಟಿಲ್ಲ. ಸ್ವಲ್ಪ ಬಿಸಿ ಆದರೆ ಸಾಕು ಎಳ್ಳು. ಹಾಗಾಗಿ ದಪ್ಪ ತಳ ಇರೋದು ತೊಗೊಂಡು ಸಣ್ಣ ಉರಿ ಇಟ್ಬಿಟ್ಟು ಹುರಿಬೇಕು ಕಡಲೆಕಾಯಿ ಬೀಜ. ಮತ್ತು ಇಲ್ಲ ಅಂದರೆ ಸೀದೋಗ್ಬಿಡುತ್ತೆ, ಸೀದರೆ ಅದು ಚೆನ್ನಾಗಿರಲ್ಲ, ಟೇಸ್ಟೂ ಇರಲ್ಲ. ಸಣ್ಣ ಉರಿಲಿ ಹುರಿದ್ರೆ ತುಂಬ ಚೆನ್ನಾಗಿರುತ್ತೆ.
ಇದು ಎಳ್ಳು ಅಷ್ಟೇ ನೋಡ್ತಾ ಇರ್ಬೋದು, ಇದು ಸಾಕು ಸ್ವಲ್ಪ ಬಿಸಿ ಆದರೆ ಇದನ್ನೆಲ್ಲ ಎತ್ತಿಟ್ಬಿಟ್ಟು ಈಗ ಬೆಲ್ಲ ಮತ್ತು ಕೊಬ್ಬರಿನೂ ಅಷ್ಟೇ ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದಿಟ್ಟಿದ್ದೀನಿ. ಸಿಪ್ಪೆ ತೆಗಿಯೋದ್ರಿಂದ ಅದರಲ್ಲಿ ಅಂದರೆ ಮಿಕ್ಸ್ ಮಾಡಿ ಇಡ್ತೀವಲ್ಲ ಎಳ್ಳು ಬೆಲ್ಲ, ಅವಾಗ ಕಪ್ಪು ಕಪ್ಪು ಕಾಣಿಸ್ತಾ ಇರುತ್ತೆ. ಈ ರೀತಿ ಸಿಪ್ಪೆ ಎಲ್ಲ ತೆಗೆದು ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಟೇಸ್ಟಿಯಾಗೂ ಇರುತ್ತೆ. ಹಾಗೆ ಹಾಕಿದ್ರೂ ಟೇಸ್ಟ್ ಇರುತ್ತೆ, ಈ ರೀತಿ ಕಪ್ಪು ಕಾಣಲ್ಲ ಮತ್ತು ಚೆನ್ನಾಗಿರುತ್ತೆ ನೋಡಲಿಕ್ಕೂ ಅನ್ನೋದಕ್ಕೋಸ್ಕರ ಈ ರೀತಿ ಹಾಕ್ತಾಯಿರೋದು. ಇದನ್ನೆಲ್ಲ ಈ ರೀತಿ ಸಣ್ಣ ಸಣ್ಣ ಪೀಸ್ ಮಾಡಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಬೆಲ್ಲನೂ ಅಷ್ಟೇ, ಕೊಬ್ಬರಿ ಯಾವ ರೀತಿ ಸಣ್ಣ ಸಣ್ಣ ಪೀಸ್ ಮಾಡ್ಕೊಂಡಿರ್ತೀವೋ ಅದೇ ರೀತಿ ಬೆಲ್ಲನೂ ಸಣ್ಣ ಸಣ್ಣ ಪೀಸ್ ಪೀಸಾಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಮಳೆ ಇರೋ ಅಂದರೆ ಮಳೆ ಬರೋಂಗಾಗಿತ್ತು ಬುಧವಾರ, ಹಾಗಾಗಿ ಬಿಸಿಲಿಗೆ ಇಡಲಿಲ್ಲ. ಸ್ವಲ್ಪ ಹೊತ್ತು ಬೆಲ್ಲನೂ ಮತ್ತು ಕೊಬ್ಬರಿ ಒಂದು ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಇಟ್ಬಿಟ್ಟು ಮಿಕ್ಸ್ ಮಾಡಿದ್ರೆ ಎಷ್ಟು ದಿನ ಇಟ್ಟರೂ ಏನೂ ಆಗಲ್ಲ. ಅಂದರೆ ಒಂದು ತಿಂಗಳಿಟ್ರು ಎಷ್ಟು ದಿನ ಇಟ್ಟರು ಏನೂ ಆಗಲ್ಲ. ನಾನು ಇದನ್ನು ಜಾಸ್ತಿ ದಿನ ಇಡಲ್ಲ, ಯಾಕೆಂದರೆ ಇದನ್ನು ದೇವ್ರಿಗೆ ಕೊಡಲಿಕ್ಕೆ ಮಾಡ್ತಾಯಿರೋದು. ವರ್ಷ ವರ್ಷ ಅಷ್ಟೇ ನಾನು ಎಳ್ಳು ಬೆಲ್ಲ ಮಾಡಿಬಿಟ್ಟು ಆಂಜನೇಯಂಗೆ ತಗೊಂಡೋಗಿ ಕೊಡ್ತೀನಿ. ಮನೆಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಎಲ್ಲ ದೇವ್ರಿಗೆ ಕೊಡೋದು. ಒಂದು ಸ್ವಲ್ಪ ಇಟ್ಕೋತೀನಿ ಅಷ್ಟೇ, ಎಲ್ಲ ದೇವಸ್ಥಾನಕ್ಕೆ ಆಂಜನೇಯಂಗೆ ತಗೊಂಡೋಗಿ ಕೊಡ್ತೀನಿ. ಅದಕ್ಕೆ ಸ್ವಲ್ಪ ಜಾಸ್ತಿನೇ ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ಇದೆಲ್ಲ ಸಿಪ್ಪೆ ತೆಗ್ದಿದ್ದಾಯಿತು. ಇದನ್ನೆಲ್ಲ ಸಿಪ್ಪೆ ಎಲ್ಲ ಸಪ್ರೇಟ್ ಮಾಡಿ ಕ್ಲೀನ್ ಮಾಡಿ ಎಳ್ಳು ಬೆಲ್ಲ ಎಲ್ಲ ಮಿಕ್ಸ್ ಮಾಡಿ ಇಡಬೇಕು. ಇಲ್ಲಿ ಬೆಲ್ಲ ನೋಡ್ಬೋದು ಎಷ್ಟು ಮೆತ್ತಗಾಗಿದೆ ಅಂತ. ಮಳೆ ಬರೋಂಗಾಗಿರೋದ್ರಿಂದ ಬಿಸಿಲಿಗೆ ಇಟ್ಟಿಲ್ಲ, ಹಾಗಾಗಿ ಇದೇ ರೀತಿ ಇದೆ. ಇನ್ನೇನು ಒಂದು ದಿವಸ ಎರಡು ದಿವಸದಲ್ಲಿ ಖಾಲಿ, ಅಂದರೆ ದೇವಸ್ಥಾನಕ್ಕೆ ಕೊಡ್ತೀವಲ್ಲ ಅಲ್ಲಿ ಎಲ್ಲರಿಗೂ ಕೊಟ್ಬಿಡ್ತಾರೆ ಭಕ್ತರಿಗೆಲ್ಲ. ಹಾಗಾಗಿ ಖಾಲಿ ಆಗುತ್ತಲ್ಲ ಬಿಡು ಅಂದ್ಬಿಟ್ಟು ಇದೇ ರೀತಿ ಹಾಕ್ತಾ ಅಂದರೆ ಎಲ್ಲ ಬಿಡಿಸ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಸಣ್ಣ ಸಣ್ಣಗೆ ಅಂದರೆ ಪುಡಿ ಮಾಡಬೇಕು. ಇದನ್ನು ಚಾಕುದಲ್ಲಿ ಕಟ್ ಮಾಡಿ ಕೊಬ್ಬರಿ ಕಟ್ ಮಾಡಿದ್ನಲ್ಲ ಆ ರೀತಿ ಕಟ್ ಮಾಡಿಬಿಟ್ಟು ಹಾಕೋದ್ರಿಂದ ಎಲ್ಲದಕ್ಕೂ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಇದನ್ನೆಲ್ಲ ಚೆನ್ನಾಗಿ ರೆಡಿ ಮಾಡಿ ಇಟ್ಬಿಟ್ಟು ಎಲ್ಲ ಎಳ್ಳು ಬೆಲ್ಲ ಎಲ್ಲ ಮಿಕ್ಸ್ ಮಾಡಿಟ್ಟೆ. ನೀವು ಯಾವ ರೀತಿ ಮಾಡ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದು ನಮ್ಮನೆ ಎಳ್ಳು ಬೆಲ್ಲ ರೆಡಿ ಮಾಡೋದು ಇದೇ ಥರ ಇರುತ್ತೆ ವರ್ಷ ವರ್ಷವೂ ಅಷ್ಟೇ. ನಾನು ಧನುರ್ಮಾಸದ ಪೂಜೆ ಮಾಡ್ತಾಯಿದ್ದೀನಲ್ಲ, ಈ ಧನುರ್ಮಾಸದಲ್ಲಿ ಡಿಸೆಂಬರ್ 15ನೇ ತಾರೀಕಿಂದ ಜನವರಿ 15ರ ತನಕ ಇರುತ್ತೆ. ಒಂದೊಂದು ಸರಿ 14ನೇ ತಾರೀಕು ಹಬ್ಬ ಬಂದಿರುತ್ತೆ, ಅಲ್ಲಿ ಗಂಟ ಇರುತ್ತೆ. ಅದರಲ್ಲಿ ಒಂದು ತಿಂಗಳೊಳಗಡೆ ಒಂದು ದಿವಸನಾದರೂ ಬೆಳಗ್ಗೆನೇ ಬೇಗ ಎದ್ದು ಮನೆ ದೇವ್ರ ಪೂಜೆ ಮಾಡಿ ದೇವಸ್ಥಾನಕ್ಕೆ ಒಂದು ದಿನನಾದರೂ ಹೋಗಿ ಬಂದರೆ ತುಂಬ ಒಳ್ಳೆಯದು.
ಎಷ್ಟೋ ಜನ ಇಲ್ಲಿರೋರೆ, ಅಂದರೆ ನಮ್ಮ ಮನೆ ಇವಾಗ ನಾನು ಹೋಗ್ತಿದ್ದೀನಲ್ಲ, ಇಲ್ಲಿರೋರೇ ಆಗಿರ್ಬೋದು, ಯಾರೂ ಬರಲ್ಲ. ಅಲ್ಲೊಂದು ಮನೆಗಿದ್ವಿ, ಸ್ಟಾರ್ಟಿಂಗ್ ಒಂದು ಮನೇಲಿದ್ವಿ. ಅಲ್ಲಿ ಬೆಳಗ್ಗೆ 5 ಗಂಟೆಗೆ ಎದ್ದು ಎಲ್ಲರೂ ಅಷ್ಟೇ ಧನುರ್ಮಾಸದ ಪೂಜೆ ಅವ್ರ ಮನೆಗೊಳಗೆ ಒಬ್ರೊಬ್ಬರಾದರೂ ಮಾಡ್ತಾಯಿದ್ರು. ಇಲ್ಲಂತೂ ಯಾರು ಜೊತೆನೇ ಸಿಗಲ್ಲ. ಜೊತೆ ಸಿಗಲ್ಲ ಅನ್ನೋದಕ್ಕಿಂತ ದೇವ್ರ ಪೂಜೆ ಮಾಡಿಕೊಂಡು ಬರ್ತಿರ್ತಾರೆ, ಹೋಗ್ತಿರ್ತಾರೆ. ಇಲ್ಲಂತೂ ಯಾರು ಸಿಗೋದು ಇಲ್ಲ, ಹೋಗೋದು ಇಲ್ಲ, ಬರೋದು ಇಲ್ಲ. ಇಲ್ಲಿ ನಮ್ಮ ಸ್ವಂತ ಮನೆ ಹತ್ರ, ಅಲ್ಲಿ ಬಾಡಿಗೆ ಮನೆಗಿದ್ವಿ, ಅಲ್ಲಿ ಎಲ್ಲರೂ ಹೋಗ್ತಾಯಿದ್ವಿ. ಅಂದರೆ ಒಂದು ಸಿಟಿ ಒಳಗಡೆ ಇದ್ವಿ ಅವಾಗ. ಇಲ್ಲಿ ಒಬ್ಬಳೇ ಹೋಗಿ ಬರೋದ್ರಿಂದ ಒಂದು 3 ದಿವಸ ಸಾಕು ಅಂದ್ಬಿಟ್ಟು 3 ದಿನ ಧನುರ್ಮಾಸದ ಪೂಜೆ ಮಾಡಿದೆ. ಧನುರ್ಮಾಸದ ಪೂಜೆ ಎಲ್ಲ ಮಾಡಿದ ಮೇಲೆ ಲಾಸ್ಟ್ ದಿನ ತೆಂಗಿನಕಾಯಿ, ಬಾಳೆಹಣ್ಣು ಮತ್ತು ಕಡ್ಡಿ ಕರ್ಪೂರ ಎಲ್ಲ ತಗೊಂಡೋಗಿ ಪೂಜೆ ಮಾಡಿಸ್ಕೊಂಬಂದೆ. ಇದು ಎಳ್ಳು ಬೆಲ್ಲ ಎಲ್ಲ ರೆಡಿ ಆಯಿತು. ಯಾರಾದರೂ ಅಷ್ಟೇ ಧನುರ್ಮಾಸದ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ಇದನ್ನೆಲ್ಲ ಇದಕ್ಕೆ ಹಾಕಿ ಬಾಕ್ಸ್ಗೆ ಹಾಕಿ ಎತ್ತಿಡ್ತಾಯಿದ್ದೀನಿ. ನೆಕ್ಸ್ಟ್ ಡೇ ಬೆಳಗ್ಗೆನೇ ಇನ್ನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದು. ಬೆಳಗ್ಗೆ ಬೆಳಗ್ಗೆ ಮಕ್ಳು ಎದ್ಬಿಟ್ಟು ಸ್ನಾನ ಮಾಡಿ ಮತ್ತೆ ಮಕ್ಳ ಹತ್ರನೂ ಪೂಜೆ ಮಾಡಿಸ್ದೆ ದೇವ್ರಿಗೆ. ಎಲ್ಲ ನೈವೇದ್ಯ ಇಟ್ಬಿಟ್ಟು ದೇವ್ರಿಗೆ ಪೂಜೆ ಎಲ್ಲ ಆಯಿತು. ನಮ್ಮ ಸುಜನ್ ನೋಡ್ಬೋದು, ಕಡಲೆಕಾಯಿ ತಿನ್ಕೊಂಡು ಕೂತಿದ್ದಾನೆ. ಬೆಳಗ್ಗೆನೇ ಎದ್ದು ರಜೆ ಐತೆ ಬಿಡಮ್ಮ ಮಲಿಕೊಬೇಕು ಅಂತ ಹೇಳ್ತಾ ಇದ್ದ. ಆದರೂ ಇವತ್ತು ಹಬ್ಬ ಎದ್ದೇಳಪ್ಪ ಅಂತೇಳಿ 7 ಗಂಟೆಗೆ ಎಬ್ಬರಿಸ್ಬಿಟ್ಟು ಮಕ್ಕಳಿಗಿಬ್ರಿಗೂ ಸ್ನಾನ ಮಾಡಿಸಿ, ಅಂದರೆ ಸ್ನಾನ ಮಾಡಿಸಿ ಅಂದರೆ ಅವರೇ ಮಾಡ್ಕೋತಾರೆ, ಇವಾಗ ದೊಡ್ಡವರಾಗಿದ್ದಾರೆ. ಹಾಗಾಗಿ ನಮ್ಮ ಸುಜನ್ನು ಸ್ವಲ್ಪ ಹಠ, ಇವತ್ತು ರಜೆ ಇದೆ ಮಲ್ಕೊಂತೀನಮ್ಮ ಅಂತ. ಸರಿ ಎದ್ದೋಳಪ್ಪ ಅಂತೇಳಿ ಎಬ್ಬರಿಸ್ಬಿಟ್ಟು ಸ್ನಾನ ಮಾಡಿಸ್ದೆ. ಸ್ನಾನ ಮಾಡಿಸ್ದೆ ಅನ್ನೋದೇ ಬರುತ್ತೆ, ಸ್ನಾನ ಮಾಡ್ತಾರೆ ಅವರು ಇವಾಗ ದೊಡ್ಡವರಾಗಿರೋದ್ರಿಂದ. ಹಸು ನೋಡ್ಬೋದು, ನಾನು ಇಸ್ಕಿದ ಬೇಳೆ ಎಲ್ಲ ಇಸ್ಕ್ಬಿಟ್ಟು ಇಟ್ಟಿದ್ದೀನಿ ಹಬ್ಬಕ್ಕೆ ಅಂತ ಹೇಳಿದ್ನಲ್ಲ, ಅವತ್ತಿನ ದಿನ ದಿನ ಬರುತ್ತೆ ಹಸು, ಮನೆ ಒಳಗಡೆ ಸೀದಾ ಬಂದ್ಬಿಡುತ್ತೆ. ಹಸುನೂ ಅಷ್ಟೇ ಅವರೆಕಾಯೆಲ್ಲ ಬಿಡಿಸಿ ಇಟ್ಟರೆ ಸಾಕು ಸಿಪ್ಪೆ ಎಲ್ಲ ತಿಂತಾಯಿತ್ತು. ಹಬ್ಬದ ದಿವಸನೂ ಅಷ್ಟೇ ನಾವು ಪೂಜೆ ಮಾಡೋ ಟೈಮಿಗೆ ಸರಿಯಾಗಿ ಬಂದ್ಬಿಡ್ತು, ಒಳಗಡೆಗೆ ಸೀದಾ ಬಂದ್ಬಿಡ್ತು. ಸರಿ ಅಂದ್ಬಿಟ್ಟು ಅದಕ್ಕೂ ಗೆಣಸು ಕಳಕಾಯಿ ಎಲ್ಲ ಕೊಟ್ಟೆ. ಅದೊಂದು ಕ್ಲಿಪ್ಪಿಂಗ್ ಹಾಕಿದ್ದೀನಿ, ಫೋಟೋ ತೊಗೊಂಡೆ, ವಿಡಿಯೋ ಮಾಡ್ಕೊಳ್ಳಿಲ್ಲ. ಮಕ್ಕಳಿಗೆಲ್ಲ ದೇವ್ರ ಪೂಜೆ ಎಲ್ಲ ಆದಮೇಲೆ ಊಟ ಹಾಕ್ಕೊಟ್ಟು, ಊಟ ಅಂದರೆ ತಿಂಡಿ ಊಟನೇ ಮಾಡಿದ್ದೆ. 11:30 ಆಗಿಬಿಟ್ಟಿತ್ತು. ಅನ್ನ ಸಾಂಬಾರು ಮಾಡಿದ್ದೆ. ಮತ್ತು ಪೊಂಗಲೆಲ್ಲ ಏನು ಮಾಡಲ್ಲ, ನಮ್ಮ ಮನೆಗೆ ಪೊಂಗಲ್ ಯಾರೂ ತಿನ್ನಲ್ಲ, ಹಾಗಾಗಿ ಮಾಡಲಿಲ್ಲ. ಅನ್ನ ಸಾಂಬಾರು ಮಾಡಿ ಮಕ್ಕಳಿಗೆಲ್ಲ ಹಾಕ್ಕೊಟ್ಟು ನಾನು ರೆಡಿ ಆಗ್ತಾಯಿದ್ದೀನಿ. ನಾನು ನಮ್ಮ ಸುಜನ್ ಒಂದು ರೀಲ್ಸ್ ಮಾಡೋಣ ಸಂಕ್ರಾಂತಿ ಹಬ್ಬದ್ದು ಅಂತ ಹೇಳ್ಬಿಟ್ಟು ರೆಡಿ ಆಗ್ತಾಯಿರೋದು.
ನೋಡ್ಬೋದು ಈ ಥರ ಎಲ್ಲ ನಿಮಗೆ ಅಂದರೆ ಒಡವೆ ನೋಡ್ಬೋದು, ಈ ಥರ ಸರಗಳೆಲ್ಲ ಇದೆ. ನನ್ನ ಹತ್ರ ಇರೋ ಕಲೆಕ್ಷನ್ ಎಲ್ಲ ತೋರಿಸ್ಬೇಕಾ ಅನ್ನೋದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಯಾವಾಗಾದರೂ ವಿಡಿಯೋ ಮಾಡಾಕ್ತೀನಿ ಯಾವ ಥರ ಇದೆ ಡಿಸೈನ್ ಎಲ್ಲ ಅಂತ. ಸೀರೆನೂ ಅಷ್ಟೇ, ನನ್ನದೇ ಒಂದು ಬಟ್ಟೆ ಅಂಗಡಿ ಇತ್ತು, ಅದರಲ್ಲಿ ಕೆಲವೊಂದು ಸೀರೆ ಎಲ್ಲ ಎತ್ತಿಟ್ಕೊಂಡಿದ್ದೆ. ಇದು ಸುಮಾರು ವರ್ಷ ಆಗಿತ್ತು ನಾನು ಬ್ಲೌಸ್ ಹೊಲಿಸಿ ಹಂಗೆ ಇಟ್ಟು ಇವತ್ತು ಉಟ್ಕೊಂಡು ಸೀರೆ ವೇರ್ ಮಾಡಿದ್ದೀನಿ. ಇದೇ ಒಂದು ಅಂದರೆ ಸೀರೆ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಂದು ಸೀರೆ ಅಂಗಡಿ ಇತ್ತಲ್ಲ, ಅದರಲ್ಲಿ ಎತ್ತಿಟ್ಕೊಂಡಿದ್ದು. ಹಸ ನೋಡ್ಬೋದು, ಮನೆ ಒಳಗಡೆನೆ ಬಂದಿತ್ತು, ಗೆಣಸು ಕಳಕಾಯಿ ಕೊಟ್ವಿ. ಹಸ ನೋಡ್ಬೋದು, ಇದಕ್ಕೂ ಅಷ್ಟೇ ಹಸಿಗೂ ಅಷ್ಟೇ ಗೆಣಸು ಕಳಕಾಯಿ ಎಲ್ಲ ಕೊಟ್ವಿ. ಇದೆ ಅಂತಲ್ಲ, ಇನ್ನೊಂದು ಎರಡು ಹಸ ಬರುತ್ತೆ, ಅದು ಒಳಗಡೆ ಬರಲ್ಲ, ಅಲ್ಲಿ ಆಚೆನೇ ಇರುತ್ತೆ. ಅಂದರೆ ಗೇಟ್ ಹತ್ರನೇ ನಿಂತಿರುತ್ತೆ. ಅದಕ್ಕೂ ಗೆಣಸು ಕಡಕಾಯಿ ಎಲ್ಲ ಕೊಟ್ವಿ. ಇದಾಗಿತ್ತು ಇವತ್ತಿನ ವ್ಲಾಗ್, ಹಬ್ಬದ ವ್ಲಾಗು.
ಎಲ್ಲರಿಗೂ ಮಕರ ಸಂಕ್ರಾಂತಿಯ ಆರ್ಥಿಕ ಶುಭಾಶಯಗಳು. ಎಲ್ಲರೂ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ.
ಈ ವಿಡಿಯೋ ಹೇಗೆ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you for watching.